Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ನಿಮಗೆ ಗೊತ್ತೇ, ಕೆಲವು ಮನೆಗಳಲ್ಲಿ ಮಹಾಲಕ್ಷ್ಮಿ ಎಂದಿಗೂ ಪ್ರವೇಶಿಸುವುದಿಲ್ಲ. ಹೌದು, ಕೆಲವು ಚಿಕ್ಕ ಚಿಕ್ಕ ತಪ್ಪುಗಳು ಲಕ್ಷ್ಮೀ ದೇವಿಯನ್ನು ಮನೆಯಿಂದ ದೂರ ಮಾಡುತ್ತವೆ ಮತ್ತು ಆಕೆ ಆ ಮನೆಯನ್ನು ಬಿಟ್ಟು ಹೋದಾಗ ಅಲ್ಲಿ ದುಃಖ, ನೋವು ಮತ್ತು ಬಡತನದ ನೆರಳು ಆವರಿಸುತ್ತದೆ. ಇಂದು ನಾವು ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸುವಂತಹ ಕೆಲಸಗಳು ಯಾವುವು ಮತ್ತು ಒಬ್ಬ ಸ್ತ್ರೀಯ ಕರ್ಮಗಳು ಮನೆಯಲ್ಲಿ ಸಂತೋಷವಿರುತ್ತದೆಯೋ ಅಥವಾ ಬಡತನವಿರುತ್ತದೆಯೋ ಎಂಬುದನ್ನು ಹೇಗೆ ನಿರ್ಧರಿಸುತ್ತವೆ ಎಂಬುದನ್ನು ತಿಳಿಯೋಣ. ಇದು ಬಹಳ ಹಿಂದಿನ ಕಾಲದ ಕತೆ. ಒಂದು ಸಣ್ಣ ಹಳ್ಳಿಯಲ್ಲಿ ಕೆಲವೇ ಕೆಲವು ಮನೆಗಳಿದ್ದವು. ಸುತ್ತಲೂ ಹೊಲಗಳು, ಮಣ್ಣಿನ ಬೀದಿಗಳು ಮತ್ತು ಮಣ್ಣಿನ ವಾಸನೆ ಇತ್ತು. ಹಳ್ಳಿಯ ಮಧ್ಯದಲ್ಲಿ ವಾಸವಾಗಿದ್ದವರು ರಾಮು. ರಾಮು ದೊಡ್ಡ ಜಮೀನ್ದಾರರಾಗಿದ್ದರೂ ಶ್ರಮಜೀವಿ ಮತ್ತು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಅವರು ಧಾನ್ಯಗಳ ಸಣ್ಣ ವ್ಯಾಪಾರವನ್ನು ಹೊಂದಿದ್ದರು. ಹಳ್ಳಿಯವರು ಅವರನ್ನು ಗೌರವದಿಂದ ಕರೆಯುತ್ತಿದ್ದರು. ಸಂಜೆ ದಣಿದು ಮನೆಗೆ ಮರಳಿದಾಗ ಅವರ ಪತ್ನಿ ಸುಶೀಲಾ ನಗುವಿನೊಂದಿಗೆ ಅವರನ್ನು ಸ್ವಾಗತಿಸುತ್ತಿದ್ದರು. ಸುಶೀಲಾ ತುಂಬಾ ಶಾಂತ ಮತ್ತು ಸಂಯಮಿ ಸ್ತ್ರೀಯಾಗಿದ್ದರು. ಅವರು ಮನೆಯ ನಿಜವಾದ ಸೌಂದರ್ಯ ಶುಚಿತ್ವ ಮತ್ತು ನಿಜವಾದ ಮನಸ್ಸಿನಿಂದ ಇರುತ್ತದೆ ಎಂದು ನಂಬಿದ್ದರು. ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗಿಂತ ಮುಂಚೆ ಎದ್ದು ಅವರು ಅಂಗಳವನ್ನು ಗುಡಿಸಿ, ತುಳಸಿಗೆ ನೀರನ್ನು ಅರ್ಪಿಸಿ, ನಂತರ ಒಲೆಯಲ್ಲಿ ದೀಪವನ್ನು ಬೆಳಗಿಸುತ್ತಿದ್ದರು. ಇದೇ ಅವರ ದಿನಚರಿಯಾಗಿತ್ತು. ಅವರ ಸರಳತೆ ಮತ್ತು ಶಿಸ್ತಿನಿಂದಾಗಿ ಹಳ್ಳಿಯ ಮಹಿಳೆಯರು ರಾಮು ಅವರ ಮನೆಯಲ್ಲಿ ಮಹಾಲಕ್ಷ್ಮಿಯೇ ನೆಲೆಸಿದ್ದಾರೆ ಎಂದು ಹೇಳುತ್ತಿದ್ದರು. ರಾಮು ಮತ್ತು ಸುಶೀಲಾ ದಂಪತಿಗೆ ಅರ್ಜುನ್ ಎಂಬ ಸಂಸ್ಕಾರವಂತ ಒಬ್ಬನೇ ಮಗನಿದ್ದ. ಆತನು ಇಪ್ಪತ್ತು ವರ್ಷದ ಯುವಕನಾಗಿದ್ದು, ಹಗಲು ತಂದೆಯ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ ಮತ್ತು ರಾತ್ರಿ ತಾಯಿಯೊಂದಿಗೆ ಸಮಯ ಕಳೆಯುತ್ತಿದ್ದ. ಅರ್ಜುನ್ ತಾಯಿಗೆ, ಅಮ್ಮ, ನೀವು ತುಳಸಿಯ ಬಳಿ ದೀಪ ಹಚ್ಚಿದಾಗ ಮನೆಯಲ್ಲಿ ದೇವಿಯೇ ಇಳಿದು ಬಂದಿದ್ದಾರೆ ಅನಿಸುತ್ತದೆ ಎನ್ನುತ್ತಿದ್ದ. ಅದಕ್ಕೆ ಸುಶೀಲಾ, ಶುಚಿತ್ವ ಮತ್ತು ಶ್ರದ್ಧೆ ಇರುವ ಪ್ರತಿ ಮನೆಯಲ್ಲಿಯೂ ದೇವಿ ನೆಲೆಸುತ್ತಾರೆ ಎಂದು ನಗುತ್ತಾ ಹೇಳುತ್ತಿದ್ದರು. ಆದರೆ ಸಮಯ ಕಳೆದಂತೆ ವಿಚಿತ್ರ ತಿರುವು ಬಂದಿತು. ಒಂದು ದಿನ ಸುಶೀಲಾ ಅವರಿಗೆ ಸೌಮ್ಯವಾದ ಜ್ವರ ಪ್ರಾರಂಭವಾಯಿತು. ಅವರು ಅದನ್ನು ಸಾಮಾನ್ಯ ಎಂದು ನಿರ್ಲಕ್ಷಿಸಿದರು. ಆದರೆ ಅದು ದಿನದಿಂದ ದಿನಕ್ಕೆ ಹೆಚ್ಚಾಯಿತು. ಮೊದಲು ಆಯಾಸ, ನಂತರ ದೌರ್ಬಲ್ಯ ಬಂದು ಅಡುಗೆ ಮನೆಗೆ ಹೋಗುವುದು ಕಷ್ಟವಾಯಿತು. ರಾಮು ಹಳ್ಳಿಯ ವೈದ್ಯರನ್ನು ಕರೆಸಿದರು. ಅವರು ಮೂಲಿಕೆಗಳನ್ನು ನೀಡಿದರೂ ಯಾವುದೇ ಪರಿಣಾಮವಾಗಲಿಲ್ಲ. ಸುಶೀಲಾ ಅವರ ಆರೋಗ್ಯ ಹದಗೆಡುತ್ತಾ ಹೋಯಿತು. ಮೊದಲು ನಗು ಮತ್ತು ಪೂಜೆಯಿಂದ ತುಂಬಿದ್ದ ಮನೆಯು ಈಗ ಮೌನದಿಂದ ಆವರಿಸಿತು.
ರಾಮು ರಾತ್ರಿ ಅಂಗಳದಲ್ಲಿ ಕುಳಿತು ಚಿಂತಾಕ್ರಾಂತರಾಗಿ, ಯಾವುದಾದರೂ ತಪ್ಪು ಮಾಡಿದಿನಾ, ಯಾರನ್ನಾದರೂ ನೋಯಿಸಿದ್ದೀವಾ ಎಂದು ಯೋಚಿಸುತ್ತಾ ಲಕ್ಷ್ಮೀದೇವಿಯಲ್ಲಿ ಕ್ಷಮೆ ಕೇಳುತ್ತಿದ್ದರು. ಆದರೆ ಅದಕ್ಕೆ ಉತ್ತರವಾಗಿ ಗಾಳಿಯ ಸಣ್ಣ ಸದ್ದು ಮಾತ್ರ ಕೇಳಿಬರುತ್ತಿತ್ತು. ಅರ್ಜುನ್ ಪ್ರತಿ ಕ್ಷಣ ತಾಯಿಯ ಬಳಿ ಇದ್ದು ಅವರಿಗಾಗಿ ಕಷಾಯ, ತಲೆ ಮಸಾಜ್ ಮಾಡುತ್ತಿದ್ದ. ಸುಶೀಲಾ ಅನಾರೋಗ್ಯದಿಂದ ಮನೆಯ ಸಂಪೂರ್ಣ ಕ್ರಮ ಬದಲಾಗಿತ್ತು. ಯಾವಾಗಲೂ ಹೊಳೆಯುತ್ತಿದ್ದ ಅಡುಗೆ ಮನೆ ಮತ್ತು ಶುಚಿತ್ವ ಮೊದಲಿನಂತಿರಲಿಲ್ಲ. ಪೂಜೆ ಕೂಡ ಸರಿಯಾಗಿ ನಡೆಯದೆ ಮನೆಯ ಪವಿತ್ರತೆ ಮಸುಕಾಗತೊಡಗಿತು. ಒಂದು ರಾತ್ರಿ ರಾಮು ತಮ್ಮ ಹೆಂಡತಿಗೆ, ಸುಶೀಲಾ, ನಾನು ಈಗ ಅರ್ಜುನ್ನ ಮದುವೆ ಮಾಡಬೇಕು ಎಂದು ಯೋಚಿಸುತ್ತಿದ್ದೇನೆ ಎಂದರು. ಸುಶೀಲಾ ಕಣ್ಣು ತೆರೆದು, ಇಷ್ಟೊಂದು ಬೇಗ? ಆತನು ಇನ್ನೂ ಚಿಕ್ಕವನು ಎಂದರು. ರಾಮು ಭಾರವಾದ ಧ್ವನಿಯಲ್ಲಿ, ಮನೆ ನಿರ್ವಹಿಸುವ ಸಮಯ ಬಂದಿದೆ. ನೀನು ಇರುವಾಗಲೇ ಹೊಸ ಸೊಸೆಯನ್ನು ನಿನ್ನ ಕೈಗಳಿಂದ ನೋಡಿ ಆಶೀರ್ವದಿಸಬೇಕು ಎಂದರು. ಸುಶೀಲಾ ಯೋಚಿಸಿ, ನಿಮಗೆ ಇದು ಸರಿಯೆಂದು ಅನಿಸಿದರೆ ಮಾಡಿ ಎಂದರು. ಮರುದಿನವೇ ರಾಮು ನಿರ್ಧರಿಸಿದರು, ತಮ್ಮ ಮಗನಿಗಾಗಿ ಒಳ್ಳೆಯ ನಡತೆ ಮತ್ತು ಸಂಸ್ಕಾರವುಳ್ಳ ಹುಡುಗಿಯನ್ನು ಹುಡುಕಬೇಕು. ಆಕೆ ಮನೆಯನ್ನು ತಮ್ಮ ಪತ್ನಿ ಮಾಡಿದಂತೆ ಮತ್ತೆ ಅಲಂಕರಿಸಬೇಕು. ರಾಮು ಅವರ ಮಗ ಅರ್ಜುನ್ಗೆ ಸೊಸೆಯನ್ನು ಹುಡುಕುತ್ತಿದ್ದಾರೆ ಎಂಬ ಸುದ್ದಿ ಹಳ್ಳಿಯಲ್ಲಿ ಹರಡಿತು. ಹಿರಿಯರಾಗಲಿ ಅಥವಾ ಮಹಿಳೆಯರಾಗಲಿ, ಎಲ್ಲರ ನಡುವೆ ಇದೇ ಚರ್ಚೆ. ಕೆಲವರು ದೊಡ್ಡ ಕುಟುಂಬದ ಸೊಸೆ ಬೇಕು ಎಂದರು. ಮತ್ತೆ ಕೆಲವರು ಸರಳತೆ ಮತ್ತು ಸಂಸ್ಕಾರದ ಹುಡುಗಿ ಇಷ್ಟಪಡುತ್ತಾರೆ ಎಂದು ಮಾತನಾಡಿಕೊಂಡರು. ಸಂಬಂಧಗಳ ಚರ್ಚೆ ಶುರುವಾಗುತ್ತಿದ್ದಂತೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರು ಸಲಹೆ ನೀಡಲು ಬರಲು ಶುರು ಮಾಡಿದರು ಮತ್ತು ತಮ್ಮ ಮನೆಯ ಮಗಳ ಬಗ್ಗೆ ಹೊಗಳಿದರು. ರಾಮು ಎಲ್ಲರ ಮಾತು ಕೇಳುತ್ತಿದ್ದರೂ ಅವರ ಮನಸ್ಸಿನಲ್ಲಿ ಒಂದೇ ವಿಷಯವಿತ್ತು: ಸೌಂದರ್ಯ ಅಥವಾ ಸಂಪತ್ತಿನಿಂದ ಮನೆ ನಡೆಯುವುದಿಲ್ಲ. ಮನೆ ಸಂಸ್ಕಾರ ಮತ್ತು ಸಂಯಮದಿಂದ ರೂಪುಗೊಳ್ಳುತ್ತದೆ. ಅದೇ ಸಮಯದಲ್ಲಿ ಅವರ ಹಳ್ಳಿಯ ಪರಿಚಿತ ಗೋವಿಂದ ಬಂದು ತಮ್ಮ ಸಂಬಂಧಿಕರ ಮನೆಯ ಹುಡುಗಿ ರಾಧಾ ಬಗ್ಗೆ ಹೇಳಿದರು. ಅವರು ಸರಳ, ಮನೆ ನಿಭಾಯಿಸುವವರು ಮತ್ತು ಹಿರಿಯರಿಗೆ ಗೌರವ ಕೊಡುವವರು ಎಂದು ವಿವರಿಸಿದರು. ರಾಮು ಸರಿ, ನಾನು ಹೋಗಿ ನೋಡುತ್ತೇನೆ ಎಂದು ಒಪ್ಪಿದರು. ಮರುದಿನ ಬೆಳಿಗ್ಗೆ ರಾಮು ಒಬ್ಬರೇ ಹೊರಟು ಮಧ್ಯಾಹ್ನದ ವೇಳೆಗೆ ರಾಧಾ ಹಳ್ಳಿಯ ಸರಳ ಮನೆ ತಲುಪಿದರು. ರಾಧಾ ತಂದೆ ಗೌರವದಿಂದ ಸ್ವಾಗತಿಸಿದರು. ಸಂಭಾಷಣೆಯ ವೇಳೆ ತಲೆ ತಗ್ಗಿಸಿ ಶಾಂತ ಸ್ವಭಾವದ ರಾಧಾ ನೀರು ತೆಗೆದುಕೊಂಡು ಬಂದರು. ಆಕೆಯ ಸರಳತೆ ಮತ್ತು ಸಂಸ್ಕಾರವನ್ನು ನೋಡಿ ಮನೆ ನಿರ್ವಹಿಸುವ ತಿಳುವಳಿಕೆ ಇರುವ ಹುಡುಗಿ ಈಕೆ ಎಂದು ರಾಮು ಮನಸ್ಸಿನಲ್ಲಿ ನಿರ್ಧರಿಸಿದರು. ಅದೇ ದಿನ ರಾಮು ಸಂಬಂಧವನ್ನು ಖಚಿತಪಡಿಸಿ ಬೇಗನೆ ಒಳ್ಳೆಯ ದಿನ ನಿಗದಿಪಡಿಸಲು ಹೇಳಿದರು. ಮನೆಗೆ ಮರಳಿದ ನಂತರ ಅವರು ಸುಶೀಲಾ ಅವರಿಗೆ ರಾಧಾ ಒಳ್ಳೆಯ ಸ್ವಭಾವ, ಸರಳತೆ ಮತ್ತು ಗೌರವದ ಬಗ್ಗೆ ತಿಳಿಸಿದರು. ನಿಮ್ಮ ಮನಸ್ಸಿಗೆ ಸರಿಯೆಂದು ಅನಿಸಿದರೆ ಆಕೆ ಸರಿ. ಯಾವ ಹುಡುಗಿ ಮನೆಯನ್ನು ತನ್ನದಾಗಿಸಿಕೊಳ್ಳುತ್ತಾರೋ ಆಕೆ ಒಳ್ಳೆಯವರು ಎಂದು ಸುಶೀಲಾ ಒಪ್ಪಿಗೆ ನೀಡಿದರು. ಈಗ ಮನೆ ಮತ್ತೆ ನೆಲೆಸುತ್ತದೆ ಎಂದು ಅನಿಸುತ್ತದೆ ಎಂದು ರಾಮು ಸಂತೋಷಪಟ್ಟರು. ಕೆಲವೇ ದಿನಗಳಲ್ಲಿ ಶುಭ ಮುಹೂರ್ತ ನಿಗದಿಯಾಗಿ ಸರಳವಾಗಿ ಆದರೆ ವಿಧಿವಿಧಾನಗಳೊಂದಿಗೆ ಮದುವೆ ನಡೆಯಿತು. ರಾಧಾ ಈಗ ರಾಮು ಅವರ ಮನೆಯ ಸೊಸೆಯಾಗಿದ್ದರು. ಕೆಲವು ವಾರಗಳ ನಂತರ ಮನೆಯಲ್ಲಿ ಹೊಸ ಕಳೆಯಿತ್ತು. ರಾಧಾ ಬೆಳಿಗ್ಗೆ ಬೇಗ ಎದ್ದು ಅಂಗಳ ಸ್ವಚ್ಛಗೊಳಿಸಿ, ತುಳಸಿಗೆ ಪೂಜೆ ಮಾಡಿ ಅಡುಗೆ ಮನೆಯ ಕೆಲಸಗಳನ್ನು ಮಾಡುತ್ತಿದ್ದರು. ಸುಶೀಲಾ ಅವರಿಗೆ ಮನೆಯಲ್ಲಿ ಮಹಾಲಕ್ಷ್ಮಿಯೇ ಬಂದು ನೆಲೆಸಿದಂತೆ ಅನಿಸುತ್ತಿತ್ತು. ಅವರ ಮುಖದಲ್ಲಿ ನೆಮ್ಮದಿ ಇತ್ತು. ಕೆಲವು ದಿನಗಳ ನಂತರ ರಾಧಾ ಅಭ್ಯಾಸಗಳು ಬದಲಾದವು. ಆಕೆ ಬೆಳಿಗ್ಗೆ ತಡವಾಗಿ ಎದ್ದೇಳಲು ಪ್ರಾರಂಭಿಸಿದರು. ಮೊದಲು ಸೂರ್ಯೋದಯಕ್ಕೆ ಮುಂಚೆಯೇ ಅಂಗಳ ಸ್ವಚ್ಛವಾಗುತ್ತಿತ್ತು. ಆದರೆ ಈಗ ಸೂರ್ಯ ಬಂದರೂ ಎಲೆಗಳು ಚೆಲ್ಲಾಪಿಲ್ಲಿಯಾಗಿರುತ್ತಿದ್ದವು. ಒಂದು ಬೆಳಿಗ್ಗೆ ಸುಶೀಲಾ ಅವರು ಪೊರ್ಕೆ ಮೂಲೆಯಲ್ಲಿ ಬಿದ್ದಿರುವುದನ್ನು ಮತ್ತು ರಾಧಾ ಇನ್ನೂ ಮಲಗಿರುವುದನ್ನು ಕಂಡರು. ಅವರು ರಾಧಾ ಕೋಣೆಗೆ ಹೋಗಿ, ಸೂರ್ಯ ಅಂಗಳದವರೆಗೆ ಬಂದಿದ್ದಾರೆ, ಎದ್ದು ಬಿಡು, ಮನೆಯ ಕಳೆ ಬೆಳಗಿನ ಶುಚಿತ್ವದಿಂದ ಪ್ರಾರಂಭವಾಗುತ್ತದೆ ಎಂದರು. ರಾಧಾ ನಿದ್ದೆಯ ಕಣ್ಣುಗಳಿಂದ, ಇಂದು ತುಂಬಾ ನಿದ್ದೆ ಬರುತ್ತಿತ್ತು, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಲು ಬಿಡಿ ಎಂದರು. ಸುಶೀಲಾ ತಡವಾಗಿ ಮಲಗುವುದರಿಂದ ಮನಸ್ಸಿನಲ್ಲಿ ಆಲಸ್ಯ ಬರುತ್ತದೆ ಮತ್ತು ಲಕ್ಷ್ಮೀ ದೇವಿಯು ಮನೆಗೆ ಬರುವ ಮಾರ್ಗವನ್ನು ಮರೆತು ಬಿಡುತ್ತಾರೆ. ಬೆಳಗಿನ ಗಾಳಿ ಮತ್ತು ಸೂರ್ಯನ ಕಿರಣಗಳು ಮನೆಯ ಸಮೃದ್ಧಿ ಎಂದು ಬುದ್ಧಿವಾದ ಹೇಳಿದರು. ರಾಧಾ ನಾಳೆಯಿಂದ ಗಮನ ಇಡುತ್ತೇನೆ ಎಂದರು. ಆದರೆ ಮರುದಿನವೂ ಅದೇ ಆಯಿತು. ಸೂರ್ಯ ಉದಯಿಸಿದ ಅಂಗಳದಲ್ಲಿ ಮೌನವಿತ್ತು ಮತ್ತು ತುಳಸಿಯ ಮಣ್ಣು ಒಣಗಿತು. ಕೆಲವು ದಿನಗಳ ನಂತರ ಇನ್ನೊಂದು ವಿಷಯ ಸಂಭವಿಸಿತು. ರಾಧಾ ನೆಲ ಗುಡಿಸುತ್ತಿದ್ದಾಗ ಆಕಸ್ಮಿಕವಾಗಿ ಪೊರಕೆ ಆಕೆಯ ಕಾಲಿಗೆ ತಾಕಿತು. ಇದನ್ನು ನೋಡಿದ ಸುಶೀಲಾ, ರಾಧಾ ಮಗಳೇ, ಪೊರಕೆಗೆ ಕಾಲನ್ನು ತಾಗಿಸಬೇಡ, ಇದು ತಾಯಿ ಲಕ್ಷ್ಮಿಯ ಸಂಕೇತ ಎಂದು ಹೇಳಿದರು. ರಾಧಾ ನಗುತ್ತಾ, ಅತ್ತೆ, ಇದು ಬರೀ ಪೊರ್ಕೆ, ತಪ್ಪಾಗಿ ತಾಗಿತು ಎಂದರು. ಸುಶೀಲಾ ಪೊರ್ಕೆಯನ್ನು ತೆಗೆದಿಟ್ಟು, ಮಗಳೇ, ಕೇವಲ ಸ್ವಚ್ಛತೆಯ ಸಾಧನವಲ್ಲ, ಇದು ಕೊಳೆಯನ್ನು ದೂರ ಮಾಡುವ ಲಕ್ಷ್ಮೀ ದೇವಿಯ ಆಶೀರ್ವಾದ. ಸಣ್ಣ ವಿಷಯಗಳನ್ನು ಹಗುರವಾಗಿ ತೆಗೆದುಕೊಂಡಾಗ ದೊಡ್ಡ ಆಶೀರ್ವಾದಗಳು ದೂರವಾಗುತ್ತವೆ ಎಂದು ಗಂಭೀರವಾಗಿ ಹೇಳಿದರು.
ಕಾಲಕ್ರಮೇಣ ರಾಧಾ ಮನೆ ಮತ್ತು ಅಡುಗೆಮನೆಯ ಸ್ವಚ್ಛತೆಯ ಕಡೆಗೆ ಗಮನ ಕೊಡುವುದನ್ನು ನಿಲ್ಲಿಸಿದರು. ಒಂದು ರಾತ್ರಿ ಅಡುಗೆ ಮಾಡಿ ಸುಸ್ತಾಗಿ ಎಂಜಲು ಪಾತ್ರೆಗಳನ್ನು ಒಲೆಯ ಪಕ್ಕದಲ್ಲೇ ಬಿಟ್ಟು ಮಲಗಲು ಹೋದರು. ಮಧ್ಯರಾತ್ರಿಯಲ್ಲಿ ಸುಶೀಲಾ ನೀರು ಕುಡಿಯಲು ಎದ್ದಾಗ ಅಡುಗೆಮನೆಯಲ್ಲಿ ಎಂಜಲು ಪಾತ್ರೆಗಳ ರಾಶಿಯನ್ನು ಕಂಡು ಚಿಂತಿತರಾದರು. ಅದಕ್ಕೆ ಸುಶೀಲಾ, ಮಗಳೇ, ಅಡುಗೆ ಮನೆ ಅನ್ನಪೂರ್ಣೆಯ ಮನೆ. ಅಲ್ಲಿ ಕೊಳೆ ಬಿಡಬಾರದು. ರಾತ್ರಿಯ ಕೊಳೆಯಿಂದ ನಕಾರಾತ್ಮಕತೆ ಹೆಚ್ಚುತ್ತದೆ. ಅದಕ್ಕೆ ರಾಧಾ, ಅತ್ತೆ, ನೀವು ಯಾವಾಗಲೂ ಚಿಂತಿಸುತ್ತೀರಿ. ನಾನು ಈಗ ಸ್ವಚ್ಛ ಮಾಡುತ್ತೇನೆ ತಾನೇ? ಸಂಜೆಯ ಕೆಲಸವನ್ನು ಬೆಳಗಿನವರೆಗೆ ಮುಂದೂಡುವುದು ಆಶೀರ್ವಾದವನ್ನು ಮುಂದೂಡಿದಂತೆ. ಸ್ವಚ್ಛ ಅಡುಗೆ ಮನೆಯಿಂದಲೇ ಸುಖ ಆರಂಭವಾಗುತ್ತದೆ. ರಾಧಾ, ಸಂಜೆ ಹೊತ್ತು ಗುಡಿಸಬಾರದು ಮಗಳೇ. ಈ ಸಮಯದಲ್ಲಿ ತಾಯಿ ಲಕ್ಷ್ಮಿ ಮನೆ ಪ್ರವೇಶಿಸುತ್ತಾರೆ ಎಂದರು. ಅತ್ತೆ, ಹಗಲಿನಲ್ಲಿ ಸಮಯ ಸಿಗದಿದ್ದರೆ ಸಂಜೆಯೇ ಸ್ವಚ್ಛ ಮಾಡಬೇಕಾಗುತ್ತದೆ. ಇದರಿಂದ ಏನು ವ್ಯತ್ಯಾಸವಾಗುತ್ತದೆ? ಅದಕ್ಕೆ ಸುಶೀಲಾ, ವ್ಯತ್ಯಾಸವಾಗುತ್ತದೆ ಮಗಳೇ. ಸಂಜೆ ಪೊರ್ಕೆ ಹಾಕುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಹೊರಗೆ ಹೋಗುತ್ತದೆ. ಆಶೀರ್ವಾದವು ಕೇವಲ ಗಳಿಗೆಯಿಂದ ಬರುವುದಿಲ್ಲ, ಒಳ್ಳೆಯ ಅಭ್ಯಾಸಗಳಿಂದ ಬರುತ್ತದೆ. ಅತ್ತೆ, ನಾನು ನಿಮ್ಮನ್ನು ಗೌರವಿಸುತ್ತೇನೆ. ಆದರೆ ಈಗ ಕಾಲ ಬದಲಾಗಿದೆ. ಜನರು ಈ ವಿಷಯಗಳನ್ನು ನಂಬುವುದಿಲ್ಲ. ದಿನಗಳು ಕಳೆದಂತೆ ಮನೆಯ ವಾತಾವರಣ ಬದಲಾಯಿತು. ಬೆಳಿಗ್ಗೆ ಪೂಜೆಯ ಗಂಟೆ ನಿಂತಿತ್ತು. ತುಳಸಿ ಗಿಡ ಒಣಗಿ ದೀಪ ಆರಿಹೋಗಿತ್ತು. ಇದು ಸೊಸೆ ರಾಧಾಳ ನಿರ್ಲಕ್ಷ್ಯದ ಅಭ್ಯಾಸಗಳ ಪರಿಣಾಮ ಎಂದು ಸುಶೀಲಾಗೆ ತಿಳಿದಿತ್ತು. ರಾಮು ಚಿಂತಿತರಾದರು. ಅವರಿಗೆ ಮನೆಯಲ್ಲಿ ಅದೃಶ್ಯ ಭಾರ ಆವರಿಸಿದಂತೆ ಅನಿಸಿತು. ಅವರು ಸುಶೀಲಾಗೆ ಅನಿಸುತ್ತಿದೆ, ತಾಯಿ ಲಕ್ಷ್ಮಿ ಮುನಿಸಿಕೊಂಡಿದ್ದಾರೆ ಎಂದರು. ಈ ಬದಲಾವಣೆ ಮೊದಲು ಅವರ ವ್ಯಾಪಾರದಲ್ಲಿ ಅನುಭವಕ್ಕೆ ಬಂದಿತು. ಲಾಭದಾಯಕವಾಗಿದ್ದ ವ್ಯವಹಾರಗಳು ನಷ್ಟಕ್ಕೆ ತಿರುಗಿದವು. ಗೋದಾಮಿನಲ್ಲಿ ಧಾನ್ಯಗಳಿಗೆ ಕೀಟಗಳು ಬಿದ್ದವು. ಹಳೆಯ ಗ್ರಾಹಕರು ದೂರವಾದರು. ಸುಶೀಲಾ, ಮನೆಯ ಪಾವಿತ್ರ್ಯತೆ ಕಡಿಮೆಯಾದಾಗ ಆಶೀರ್ವಾದ ಕಳೆದುಹೋಗುತ್ತದೆ. ಕೊಳಕು ಮತ್ತು ನಿರ್ಲಕ್ಷ್ಯ ಇರುವಲ್ಲಿ ತಾಯಿ ಲಕ್ಷ್ಮಿ ನೆಲೆಸುವುದಿಲ್ಲ ಎಂದು ನಿಧಾನವಾಗಿ ಹೇಳಿದರು. ಒಂದು ದಿನ ರಾಮು ಕೋಪಗೊಂಡಾಗ ರಾಧಾ, ಅಪ್ಪ, ಇವೆಲ್ಲ ಮೂಢನಂಬಿಕೆಗಳು. ವ್ಯಾಪಾರದಲ್ಲಿ ಏರಿಳಿತಗಳು ಸಾಮಾನ್ಯ ಎಂದರು. ರಾಮು ಕೋಪದಿಂದ, ಮನೆಯ ಮಹಿಳೆಯರು ಸಂಪ್ರದಾಯಗಳನ್ನು ಮರೆತಾಗ ಮನೆಯ ಆಶೀರ್ವಾದವೂ ದಾರಿ ತಪ್ಪುತ್ತದೆ ಎಂದರು. ಕೆಲವು ದಿನಗಳ ನಂತರ ಒಂದು ರಾತ್ರಿ ಜೋರಾದ ಗಾಳಿಗೆ ಅಂಗಳದ ದೀಪ ಆರಿತು. ಅದೇ ಕ್ಷಣದಲ್ಲಿ ಗೋದಾಮಿಗೆ ಬೆಂಕಿ ಬಿದ್ದ ಸುದ್ದಿ ಬಂತು. ಅರ್ಧದಷ್ಟು ಧಾನ್ಯ ಸುಟ್ಟು ಹೋಗುತ್ತದೆ. ರಾಮು ಕಣ್ಣೀರು ಹಾಕುತ್ತಾ.
ತಾಯಿ ಲಕ್ಷ್ಮಿ ನಿಜವಾಗಿಯೂ ಮುಖ ತಿರುಗಿಸಿದ್ದಾರೆ ಎಂದರು. ಮನೆಗೆ ಮರಳಿದ ರಾಮು, ಈಗ ಇದನ್ನು ಸಹಿಸಲು ಸಾಧ್ಯವಿಲ್ಲ. ಎಲ್ಲವೂ ನಾಶವಾಯಿತು. ಇದಕ್ಕೆ ಯಾರು ಕಾರಣ ಎಂದು ನನಗೆ ತಿಳಿದಿದೆ ಎಂದು ಹೇಳಿ ರಾಧಾ ಕಡೆಗೆ ನೋಡಿದರು. ರಾಧಾ ಅಳು ತುಂಬಿದ ಧ್ವನಿಯಲ್ಲಿ, ನನ್ನಿಂದ ಯಾವ ತಪ್ಪು ಆಗಿದೆ ಅಪ್ಪ? ನಾನು ಪ್ರತಿದಿನ ನನ್ನ ಕೆಲಸ ಮಾಡುತ್ತೇನೆ ಎಂದರು. ರಾಮು ಭಾರವಾದ ಧ್ವನಿಯಲ್ಲಿ, ನೀನು ಮನೆಯ ಸ್ವರೂಪವನ್ನೇ ಬದಲಾಯಿಸಿಬಿಟ್ಟೆ ಸೊಸೆಯೇ. ಸ್ವಚ್ಛತೆ ಇಲ್ಲ, ಶ್ರದ್ಧೆ ಇಲ್ಲ, ಬೆಳಗಿನ ದೀಪವಿಲ್ಲ. ನೀನು ಈ ಮನೆಗೆ ಬಂದ ದಿನದಿಂದಲೇ ಆಶೀರ್ವಾದ ಕಡಿಮೆಯಾಗಲು ಪ್ರಾರಂಭಿಸಿತು. ನೀನು ಈ ಮನೆಯಿಂದ ಹೋಗು, ನಿನ್ನ ಕರ್ಮಗಳ ಬಗ್ಗೆ ನೀನೇ ವಿಚಾರ ಮಾಡು ಎಂದರು. ರಾಧಾ, ಅತ್ತೆ, ನೀವಾದರೂ ಏನಾದರೂ ಹೇಳಿ, ನಿಜವಾಗಿಯೂ ಇದೆಲ್ಲ ನನ್ನಿಂದಲೇ ಆಯಿತೇ ಎಂದರು. ಸುಶೀಲಾ ಕಣ್ಣಲ್ಲಿ ನೀರಿತ್ತು, ಆದರೆ ಮಾತು ಬರಲಿಲ್ಲ. ರಾಮು ಕಠಿಣ ಸ್ವರದಲ್ಲಿ, ನಿನ್ನ ಮನಸ್ಸು ಮತ್ತು ಮನೆ ಎರಡೂ ಪವಿತ್ರವಾಗುವವರೆಗೆ ಈ ಹೊಸ್ತಿಲನ್ನು ದಾಟಬೇಡ ಎಂದರು. ರಾಧಾ ತಲೆ ತಗ್ಗಿಸಿ ಅಳುತ್ತಾ ಆ ಮನೆಯಿಂದ ಹೊರನಡೆದರು. ರಾತ್ರಿ ಕಳೆಯಿತು, ದಿನ ಬಂದಿತು. ಹಸಿವಿನಿಂದ ದೇಹ ಬಳಲಿತು. ಆದರೆ ರಾಧಾ ಮನಸ್ಸು ದೃಢವಾಗಿತ್ತು. ಮೂರನೇ ದಿನ ಸಂಜೆ ಸುತ್ತಲೂ ಇದ್ದಕ್ಕಿದ್ದಂತೆ ಬೆಳಕು ಹರಡಿತು. ರಾಧಾ ಕಣ್ಣು ತೆರೆದರು. ಎದುರಿಗೆ ಸುವರ್ಣ ಕಾಂತಿ ಇತ್ತು ಮತ್ತು ಕಾಂತಿಯಿಂದ ತಾಯಿ ಲಕ್ಷ್ಮಿ ಪ್ರತ್ಯಕ್ಷರಾದರು. ರಾಧಾ ಅತ್ತುಕೊಂಡು ನೆಲಕ್ಕೆ ಬಿದ್ದು, ತಾಯಿ, ನನ್ನಿಂದ ದೊಡ್ಡ ತಪ್ಪುಗಳಾಗಿವೆ. ನಾನು ನಿಮ್ಮ ಸಂಪ್ರದಾಯಗಳನ್ನು ನಿರ್ಲಕ್ಷಿಸಿದೆ. ನನ್ನ ಅತ್ತೆಯ ಮಾತುಗಳನ್ನು ಹಳೆಯ ನಂಬಿಕೆ ಎಂದು ಭಾವಿಸಿದೆ. ದಯವಿಟ್ಟು ಹೇಳಿ, ನಾನು ಯಾವ ತಪ್ಪುಗಳನ್ನು ಮಾಡಿದೆ ಎಂದರು. ತಾಯಿ ಲಕ್ಷ್ಮಿ ಮಧುರವಾದ ಆದರೆ ಗಂಭೀರ ಸ್ವರದಲ್ಲಿ, ಮಗಳೇ, ಕೇಳು. ಒಂದು ಸ್ತ್ರೀ ಈ ಹತ್ತು ತಪ್ಪುಗಳನ್ನು ಮಾಡಿದಾಗ ನಾನು ಸ್ವತಃ ಆ ಮನೆಯಿಂದ ದೂರ ಹೋಗುತ್ತೇನೆ ಎಂದು ಹೇಳಿ ಒಂದೊಂದಾಗಿ ಆ ಹತ್ತು ತಪ್ಪುಗಳನ್ನು ವಿವರಿಸಿದರು. ಪೊರ್ಕೆಗೆ ಕಾಲು ತಾಗಿಸುವುದು, ಇದು ಸ್ವಚ್ಛತೆ ಮತ್ತು ಸಮೃದ್ಧಿಯ ಸಂಕೇತವಾದ ಲಕ್ಷ್ಮಿಯ ಅವಮಾನ. ಒಲೆಯ ಮೇಲೆ ಎಂಜಲು ಪಾತ್ರೆ ಇಡುವುದು, ಇದು ಅನ್ನಪೂರ್ಣೆಯ ಕೋಪಕ್ಕೆ ಕಾರಣ. ಅಪವಿತ್ರತೆ ಇರುವಲ್ಲಿ ಲಕ್ಷ್ಮಿ ಪ್ರವೇಶಿಸುವುದಿಲ್ಲ. ಹೊಸ್ತಿಲ ಮೇಲೆ ಕುಳಿತು ಊಟ ಮಾಡುವುದು, ಸ್ವಾಗತ ಮತ್ತು ಆಶೀರ್ವಾದದ ಸ್ಥಳವಾದ ಹೊಸ್ತಿಲು ಅಶುದ್ಧವಾಗುತ್ತದೆ. ಸಂಜೆ ಹೊತ್ತು ಪೊರ್ಕೆ ಹಾಕುವುದು ನನ್ನ ಆಗಮನದ ಸಮಯದಲ್ಲಿ ನನ್ನನ್ನೇ ಮನೆಯಿಂದ ಹೊರಹಾಕಿದಂತೆ ಆಗುತ್ತದೆ. ಬೆಳಿಗ್ಗೆ ತಡವಾಗಿ ಏಳುವುದು, ಸೂರ್ಯೋದಯದ ನಂತರವೂ ಮನೆಯು ಮುಚ್ಚಿದ್ದರೆ ಆಲಸ್ಯದ ಕಾರಣ ಮನೆಯ ಶಕ್ತಿ ನಾಶವಾಗುತ್ತದೆ. ಅಂಗಳವನ್ನು ಸ್ವಚ್ಛ ಮಾಡದಿರುವುದು, ಅಲ್ಲಿ ನಕಾರಾತ್ಮಕತೆ ಹರಡುತ್ತದೆ. ಕೊಳೆ ನೋಡಿದ ತಕ್ಷಣ ನಾನು ಹಿಂದಿರುಗುತ್ತೇನೆ. ರಾತ್ರಿ ಪೂರ್ತಿ ಎಂಜಲು ಪಾತ್ರೆಗಳನ್ನು ಇಡುವುದು, ಇದು ಅಂಧಕಾರವನ್ನು ಆಹ್ವಾನಿಸುತ್ತದೆ. ಬಾಗಿಲನ್ನು ಕಾಲಿನಿಂದ ತಳ್ಳುವುದು, ಒದೆಯುವುದು, ಇದು ಮನೆಯ ಮರ್ಯಾದೆಗೆ ಧಕ್ಕೆ ತರುತ್ತದೆ. ಗೌರವವಿಲ್ಲದ ಸ್ಥಳದಲ್ಲಿ ನಾನು ನಿಲ್ಲುವುದಿಲ್ಲ.
ಮನೆಯಲ್ಲಿ ಜಗಳ ಮತ್ತು ಕಹಿಯ ವಾತಾವರಣ. ನನ್ನ ಸ್ವರೂಪವೇ ಶಾಂತಿ, ಅಲ್ಲಿ ನನ್ನ ಸ್ವರೂಪ ನೆಲೆಸಲು ಸಾಧ್ಯವಿಲ್ಲ. ಪೂಜೆ, ಸ್ವಚ್ಛತೆ ಮತ್ತು ಸಂಯಮವನ್ನು ಹಗುರವಾಗಿ ತೆಗೆದುಕೊಳ್ಳುವುದು. ಇದು ಸ್ವತಃ ತಮ್ಮ ಕೈಗಳಿಂದ ಸುಖದ ಬಾಗಿಲುಗಳನ್ನು ಮುಚ್ಚಿದಂತೆ ಆಗುತ್ತದೆ. ತಾಯಿ ಲಕ್ಷ್ಮಿ, ನೆನಪಿಡು ಮಗಳೇ, ನಾನು ಯಾವಾಗಲೂ ಸ್ವಚ್ಛತೆ, ಶ್ರದ್ಧೆ ಮತ್ತು ಸತ್ಯವಾದ ಮನಸ್ಸು ಇರುವಲ್ಲಿ ನೆಲೆಸುತ್ತೇನೆ. ಇದು ಕೇವಲ ಸಂಪ್ರದಾಯವಲ್ಲ, ಜೀವನದ ಸಮತೋಲನ ಎಂದರು. ರಾಧಾ ಕಣ್ಣೀರು ಹಾಕುತ್ತಾ, ತಾಯಿ, ಮನೆಯ ಕಳ ಅಲಂಕಾರದಿಂದಲ್ಲ, ಆಚರಣೆ ಮತ್ತು ಪಾವಿತ್ರ್ಯತೆಯಿಂದ ಬರುತ್ತದೆ ಎಂದು ಅರಿತರು. ತಾಯಿ ಲಕ್ಷ್ಮಿ ನಕ್ಕು, ನೀನು ನಿನ್ನ ತಪ್ಪನ್ನು ಒಪ್ಪಿಕೊಂಡಿದ್ದೀಯ. ಹೋಗು ಮಗಳೇ, ನೀನು ಮರಳಿದ ತಕ್ಷಣ ಆಶೀರ್ವಾದವೂ ಮರಳುತ್ತದೆ ಎಂದರು. ದೇವಿಯ ರೂಪವು ಮಾಯವಾಯಿತು. ರಾಧಾ ನಿರ್ಧಾರದಿಂದ ಮನೆಗೆ ಹಿಂದಿರುಗಿದರು. ಹೊಸ್ತಿಲು ದಾಟಿದ ತಕ್ಷಣ ಅತ್ತೆ ಸುಶೀಲಾ ಓಡಿ ಬಂದರು. ರಾಧಾ, ಅತ್ತೆ, ನನಗೆ ಎಲ್ಲವೂ ಅರ್ಥವಾಗಿದೆ. ಸ್ವಚ್ಛತೆ, ಪೂಜೆ ಮತ್ತು ಶ್ರದ್ಧೆ ಜೊತೆಯಾಗಿದ್ದರೆ ಮಾತ್ರ ತಾಯಿ ಲಕ್ಷ್ಮಿ ಮನೆಯಲ್ಲಿ ನೆಲೆಸುತ್ತಾರೆ ಎಂದರು. ಅದೇ ದಿನದಿಂದ ಮನೆಯಲ್ಲಿ ಮತ್ತೆ ಕಳೆ ಮರಳಿತು. ವ್ಯಾಪಾರ ಸುಧಾರಿಸಿತು. ಇಡೀ ಹಳ್ಳಿಯಲ್ಲಿ ರಾಮು ಮನೆಯಲ್ಲಿ ತಾಯಿ ಲಕ್ಷ್ಮಿ ಮತ್ತೆ ನೆಲೆಸಿದ್ದಾರೆ ಎಂಬ ಮಾತು ಹರಡಿತು. ಯಾವ ಸ್ತ್ರೀಯರು ಮನೆಯಲ್ಲಿ ಕೊಳೆ ಇಡುತ್ತಾರೋ, ತಡವಾಗಿ ಏಳುತ್ತಾರೋ, ಅಡುಗೆ ಮನೆಯಲ್ಲಿ ಎಂಜಲು ಪಾತ್ರೆಗಳನ್ನು ಬಿಡುತ್ತಾರೋ, ಸಂಜೆ ಗುಡಿಸುತ್ತಾರೋ, ಹೊಸ್ತಿಲ ಮೇಲೆ ಕುಳಿತುಕೊಳ್ಳುತ್ತಾರೋ ಅಥವಾ ಸ್ವಚ್ಛತೆಯನ್ನು ಹಗುರವಾಗಿ ತೆಗೆದುಕೊಳ್ಳುತ್ತಾರೋ ಅಂತಹ ಮನೆಗಳಲ್ಲಿ ತಾಯಿ ಲಕ್ಷ್ಮಿ ಎಂದಿಗೂ ಪ್ರವೇಶಿಸುವುದಿಲ್ಲ. ಅಂತಹ ಮನೆಗಳಲ್ಲಿ ಬಡತನ, ದುಃಖ ನೆಲೆಸುತ್ತದೆ. ಲಕ್ಷ್ಮೀ ದೇವಿಯು ಸ್ವಚ್ಛತೆ, ಸತ್ಯ ಮತ್ತು ಶ್ರದ್ಧೆ ಇರುವ ಮನೆಗಳಲ್ಲಿ ಮಾತ್ರ ವಾಸಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.